ಹುಡುಗಿ ಹುಡುಗ ಎರಡು ಅರಳು ಟಕ್ಕರ್ ಕೊಡೋರು ಹಂಗಿರ್ಬೇಕು, ಆ ಥರ ಇದ್ರೆ ಚಂದ. ಯಾರು ನಮ್ಮನ್ನ ಕರ್ಕೊಂಡೋಗಿ ಹಾಕ್ತೀರಾ?
ಬೇರೆ
ನಮ್ಮನ್ನ ಕರಿಯಲ್ಲ, ಸುಮ್ಮನೆ ಯೂಸ್ ಇಲ್ಲ.
ಅದು ನಿಮ್ಗೆ ಅವಕಾಶ ಬಂದ್ರೆ ನೀವು ಹೋಗ್ತೀರ, ಏನ್ ನೋಡ್ಬೋದು ಅಂತ
ಏನು ನೋಡ್ಬೋದು? ಸ್ಯಾಮ್ ಸಮೀರ್ ಹಾಕಿದ್ರೆ ಚೆನ್ನಾಗಿ ಓಡ್ಬೋದು.
ಬಿಗ್ ಬಾಸ್ ಬಗ್ಗೆ ಏನ್ ಅನ್ಸುತ್ತೆ? ಈ ಸಲ ಯಾರ್ಯಾರು ಬರ್ಬೇಕಂತ ಅನ್ಸುತ್ತೆ ನಿಮ್ಗೆ?
ನಮಗೇನು ಯಾರು ಬರ್ತಾರೆ ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಯಾರು ಬರಲಿ ಚೆನ್ನಾಗಿ ಆಡಾರ್ಬೇಕು.
ಇಲ್ಲ, ನಿಮ್ಮ ಆಸೆ ಇರುತ್ತೆ ಇಂಥವ್ರು ಬರ್ಬೇಕು, ಇಂಥವ್ರು ಇದ್ರೇನೆ ಚೆನ್ನಾಗಿರುತ್ತೆ ಈ ಸಲ ಬಿಗ್ ಬಾಸ್ ಅನ್ನೋದು. ಯಾರಾದ್ರೂ ಗೆಸ್ ಮಾಡಿರ್ತೀರಿ?
ಯಾರು ಅಂತ ಅಂದರೆ
ರೆಗ್ಯುಲರ್ ಬಿಗ್ ಬಾಸ್ ನೋಡ್ತೀರಲ್ವಾ ಸ್ಟಾರ್ಟ್ ಆದಾಗಿಂದ?
ಹೌದು ನೋಡ್ತೀವಿ, ಫಸ್ಟ್ ಸೀಸನಿಂದ ನೋಡ್ತಿದೀವಿ.
ಎಸ್,
ಆದರೆ ನಾವು ಯಾರು ಕಾಮನ್ ಮ್ಯಾನ್ಗಳು ಹಾಕ್ಲಿ ಬಿಡಿ.
ಕಾಮನ್ ಮ್ಯಾನ್
ಹ್ಞೂ, ಎಲ್ಲರೂ ಒಂದೇ ಸತಿ ಇದು ಬೇಡವಲ್ಲ. ಕಾಮನ್ ಮ್ಯಾನ್ ರೈತರು ಬೇರೆ ಇವ್ರು ಯಾರು ಯಾರಾದರೂ ಹಾಕಿದ್ರು.
ಹಾಂ, ಈ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನ ವೈರಲ್ ಆಗಿರ್ತವ್ರು ಇದ್ದಾರೆ, ಅಂಥವ್ರಲ್ಲಿ ಯಾರು ಬರ್ಬೇಕು?
ಹಾಂ, ಯೂಟ್ಯೂಬರು ಸ್ಯಾಮ್ ಸಮೀರ್ ಹಾಕಿದ್ರೆ ಚೆನ್ನಾಗಿ ಓಡ್ಬೋದು.
ಎಸ್, ಬಾಳು ಬೆಳಗುಂದಿ ಹೆಸರುಗಳು ಕೇಳಿ ಬರ್ತಾ ಇದೆ, ಡಾಕ್ಟರ್ ಬ್ರೋ ಹೆಸರು ಕೇಳಿ ಬರ್ತಾ ಇದೆ,
ಹಾಂ, ಅವರು ಅವರು ಹಾಕಿದ್ರೆ ಹ್ಞೂ ಡಾಕ್ಟ್ರು ಹ್ಞೂ ಡಾಕ್ಟ್ರು ಬ್ರೋ ಹಾಕಿದ್ರೆ ಓಡುತ್ತೆ. ಅವ್ರು ಮೂರು ವರ್ಷದಿಂದ ಪಾಪ ಕೇಳ್ತಿದ್ದಾರೆ ಅವ್ರನ್ನ, ಬಂದರೆ ಓಕೆ.
ಬರ್ಬೇಕಂತೀರಂತವ್ರು. ಡಾಕ್ಟರ್ ಬ್ರೋನ ಬಿಗ್ ಬಾಸ್ ಅಲ್ಲಿ ನೋಡಕ್ ಇಷ್ಟಪಡ್ತೀರಾ?
ಹ್ಞೂ ನೋಡ್ತೀವಿ.
ಈ ಸಲದ ಬಿಗ್ ಬಾಸ್ ಹೆಂಗಿರ್ಬೇಕಂತೀರಾ? ಬರೀ ಜಗಳ ಅವೇ ಇರ್ಬೇಕಂತೀರಾ ಅಥವಾ ಎಂಟರ್ಟೈನ್ಮೆಂಟ್ ಇರ್ಬೇಕಂತೀರಾ?
ಸೀಸನ್ ನೈನಲ್ಲಿ ಇತ್ತಲ್ಲ, ಆ ಥರ ಇರಬೇಕು.
ಎಸ್,
ಹುಡುಗಿ ಹುಡುಗ ಎರಡು ಅರಳು ಟಕ್ಕರ್ ಕೊಡೋರು ಹಂಗಿರ್ಬೇಕು, ಆ ಥರ ಇದ್ರೆ ಚಂದ.
ಓಕೆ. ಮತ್ತೆ ಯಾರು ಬರ್ಬೇಕಂತ ಹೇಳ್ತೀರಾ? ಮತ್ತೆ ಬೇರೆ
ಇನ್ಯಾರು ನಮ್ಮನ್ನು ಕರ್ಕೊಂಡೋಗಿ ಹಾಕ್ತೀರಾ? ನಮ್ಮನ್ನು ಕರಿಯಲ್ಲ, ಸುಮ್ಮನೆ ಯೂಸ್ ಇಲ್ಲ.
ಅದು ನಿಮ್ಗೆ ಅವಕಾಶ ಬಂದ್ರೆ ನೀವು ಹೋಗ್ತೀರ ಅಂದಂಗೆ ಇದು.
ಕರೆದ್ರೆ ಬೇಕಾದ್ರೆ ಬರ್ತೀವಿ, ನಮ್ಮನ್ನು ಕರಿತೀರಾ?
ಓಕೆ, ಯಾಕಂದ್ರೆ ಅಲ್ಲಿ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಒಂದಿಷ್ಟು ಪ್ರತಿಭೆ ಇರಬೇಕು, ವೈರಲ್ ಆಗಿರ್ಬೇಕಂತ ಒಂದು ರೂಲ್ಸ್ಗಳು ಏನೇನೋ ಇರ್ತವೆ.
ಹಾಂ ಹಾಂ,
ನೀವು ಯಾವ ರೀತಿಯ ಪ್ರತಿಭೆ ಆಗಿರ್ತೀರಂತ
ನಾವಿನ್ನೇನು ಮಾಮೂಲಿ ನಮ್ಮ ಮನೇಲಿ ಹೆಂಗಿರ್ತೀವಿ, ನಮ್ಮ ಹಳ್ಳಿ ಕಡೆ ಹೆಂಗಿರ್ತೀವಿ ಆ ಥರ ಮಾತಾಡ್ಕೊಂಡು, ಈಗ ಹೆಂಗೆ ನಿಮ್ಮ ಜೊತೆ ಕ್ಯಾಶುವಲಾಗಿ ಹೆಂಗೆ ಮಾತಾಡ್ಕೊಂಡಿದ್ವಿ ಹಂಗಿರ್ತೀವಿ ಅಷ್ಟೇ.
ಬಿಗ್ ಬಾಸ್ಗೆ ನೀವೇನಾದ್ರು ಹೋದ್ರೆ ಏನ್ ನೋಡ್ಬೋದು ಅಂತ?
ಹ್ಞೂ, ಏನು ನೋಡ್ಬೋದು ನಾವು ಹಳ್ಳಿ ಕಡೆ ಸ್ವಲ್ಪ ಭಾಷೆ ಸ್ವಲ್ಪ ರಫು ಆ ಥರ ನೋಡ್ಬೋದು ಅಷ್ಟೇ.
ಓಕೆ, ಕಂಟೆಂಟ್ ಕೊಡ್ತೀರಂತ ಆಯ್ತು.
ಹಾಂ.
Okay, thank you ma'am.